ಒಂದು ಕಾಡಲ್ಲಿ ಒಂದು ನದಿ ಇರುತ್ತಂತೆ. ಆ ನದಿಲಿ ಒಂದು ಮೊಸಳೆ ವಾಸ ಮಾಡ್ತಾ ಇರುತ್ತಂತೆ. ಅದು ಪ್ರತಿದಿನ ಆಹಾರ ಹುಡ್ಕೋದಕ್ಕೆ ಅಂತ ಹೊರಗಡೆ ಹೋಗ್ತಾ ಇರುತ್ತಂತೆ. ಅದಕ್ಕೆ ಆಹಾರ ಸಿಕ್ಕಿದ ತಕ್ಷಣ ಅದು ಸ್ವಲ್ಪ ತಿಂದು ಮನೇಲಿರೋ ತನ್ನ ಹೆಂಡತಿಗೂ ಕೂಡ ಸ್ವಲ್ಪ ತಗೊಂಡು ಹೋಗಿ ಕೊಡ್ತಾ ಇರುತ್ತಂತೆ. ಪ್ರತಿದಿನ ಆ ಮೊಸಳೆ ದಿನಚರಿ ಹೀಗೆ ನಡೀತಾ ಇರುತ್ತಂತೆ. ಹೀಗೆ ಇರುವಾಗ ಒಂದಿನ ಮೊಸಳೆ ಎಷ್ಟು ಹುಡುಕಿದ್ರೂ ನದಿಯಲ್ಲೆಲ್ಲೂ ಅದಕ್ಕೆ ಆಹಾರನೇ ಸಿಗಲ್ವಂತೆ. ಅದಕ್ಕೆ ಹಸುವಿನಿಂದ ಸುಸ್ತಾಗಿ ಕಡೆಗೆ ನದಿ ದಡದವರೆಗೂ ಹೋಗುತ್ತಂತೆ. ಆ ದಡದ ಹತ್ರ ಹೋಗಿ ಅಲ್ಲೇ ನಿಂತ್ಕೊಂಡಿರುತ್ತಂತೆ. ಆ ನದಿ ದಡದಲ್ಲಿ ಒಂದು ನೇರಳೆ ಹಣ್ಣಿನ ಮರ ಇರುತ್ತಂತೆ. ಆ ಮರ ತುಂಬ ಎಷ್ಟೊಂದು ನೇರಳೆ ಹಣ್ಣುಗಳು ಗೊಂಚಲು ಗೊಂಚಲಾಗಿ ಬಿಟ್ಟಿರುತ್ತಂತೆ. ಅದನ್ನ ನೋಡಿ ಮೊಸಳೆಗೆ ಅದನ್ನೆಲ್ಲ ತಿನ್ನಬೇಕು ಅಂತ ಆಸೆ ಆಗುತ್ತಂತೆ. ಆದರೆ ಅದನ್ನೆಲ್ಲ ಹೇಗೆ ಕೀಳೋದು, ಮೊಸಳೆ ಮರ ಹತ್ತಕ್ಕಾಗಲ್ವಲ್ಲ, ಹಾಗಾಗಿ ಆ ಮರನೇ ನೋಡ್ಕೊಂಡಿರುತ್ತಂತೆ. ಆ ಮರದ ಮೇಲೆ ಒಂದು ಕೋತಿ ವಾಸ ಮಾಡ್ತಾ ಇರುತ್ತಂತೆ. ಅದು ಪ್ರತಿದಿನ ಆ ನೇರಳೆ ಹಣ್ಣುಗಳನ್ನ ತಿಂದ್ಕೊಂಡು ಆರಾಮಾಗಿ ಆ ಮರದಲ್ಲೇ ಬದುಕಿರುತ್ತಂತೆ. ಅದು ಈ ಮೊಸಳೆ ನೋಡುತ್ತಂತೆ. ಯಾಕಪ್ಪ ಮೊಸಳೆ ನೀನು ಹೀಗೆ ಮರನೇ ನೋಡಿಕೊಂಡು ನಿನ್ ನಿಂತಿದ್ಯಾ ಅಂತ ಕೇಳುತ್ತಂತೆ. ಅವಾಗ ಮೊಸಳೆ ಹೇಳುತ್ತಂತೆ, ನನಗಿವತ್ತು ಎಷ್ಟು ಹುಡುಕಿದ್ರೂ ಆಹಾರನೇ ಸಿಗಲಿಲ್ಲ, ಅದಕ್ಕೆ ಈ ನೇರಳೆ ಹಣ್ಣುಗಳನ್ನ ತಿನ್ನಬೇಕು ಅಂತ ಆಸೆ ಆಗ್ತಿದೆ, ನನಗೊಂಚೂರು ಕಿತ್ಕೊಡು ಅಂತ ಕೇಳುತ್ತಂತೆ. ಆವಾಗ ಕೋತಿ, ಓ ಅದಕ್ಕೇನಂತೆ, ಖಂಡಿತ ಕಿತ್ಕೊಡ್ತೀನಿ ಅಂಥೇಳಿ ಅದಕ್ಕೆ ಚೆನ್ನಾಗಿ ಇರುವಂಥ ಎಲ್ಲ ನೇರಳೆ ಹಣ್ಣುಗಳನ್ನ ಕಿತ್ತು ಆ ಮೊಸಳೆಗೆ ಕ್ಯಾಚ್ ಹಾಕತ್ತಂತೆ. ಆ ಮೊಸಳೆ ಅದನ್ನೆಲ್ಲ ತಗೊಂಡು ಧನ್ಯವಾದ ಹೇಳಿ ತನ್ನ ಮನೆಗೆ ಹೋಗುತ್ತಂತೆ. ಮನೆಗೆ ಹೋಗಿ ಮನೇಲಿರೋ ಹೆಂಡತಿಗೆ ಆ ನೇರಳೆ ಹಣ್ಣುಗಳನ್ನ ಕೊಡುತ್ತಂತೆ. ಆವಾಗ ಮೊಸಳೆ ಕೇಳುತ್ತಂತೆ, ಏನಿದು ನೇರಳೆ ಹಣ್ಣುಗಳನ್ನ ತಂದಿದ್ದೀರಲ್ಲ ಇವತ್ತು ಅಂತ. ಆವಾಗ ಮೊಸಳೆ ಹೇಳುತ್ತಂತೆ, ನದಿ ದಡದಲ್ಲಿ ಒಂದು ನೇರಳೆ ಮರ ಇದೆ, ಅಲ್ಲೊಂದು ಕೋತಿ ವಾಸ ಮಾಡ್ತಾ ಇದೆ, ಅದಿವತ್ತು ನನಗೆ ಈ ರೀತಿ ಸಹಾಯ ಮಾಡ್ತು ಅಂತ ಹೇಳುತ್ತಂತೆ. ಆವಾಗ ಹೆಂಡತಿ ಹೇಳ್ತಾಳಂತೆ, ಓ ತುಂಬ ಸಂತೋಷ, ಹಾಗಾದರೆ ಕೋತಿಗೆ ಧನ್ಯವಾದ ಹೇಳಿಬಿಡಿ ಅಂತ ಹೇಳಿದಳಂತೆ. ಮತ್ತೆ ಮಾರನೇ ದಿನಾನೂ ಮೊಸಳೆ ಆಹಾರ ಹುಡ್ಕೊಂಡು ನದಿಯಲ್ಲಿ ಹೋಗುತ್ತಂತೆ. ಆವತ್ತು ಅದಕ್ಕೆ ಏನೂ ಆಹಾರ ಸಿಗಲ್ವಂತೆ. ಸರಿ, ಅದು ಮತ್ತೆ ಬೇಸರದಿಂದ ನದಿ ದಡದ ಹತ್ರ ಹೋಗುತ್ತಂತೆ. ಅವಾಗ ಮತ್ತೆ ಆ ಕೋತಿ ಮೊಸಳೆನ ನೋಡಿ, ಯಾಕಪ್ಪ ಮೊಸಳೆ ಇವತ್ತು ಕೂಡ ನಿನ್ಗೆ ಆಹಾರ ಸಿಗಲಿಲ್ವ ಅಂತ ಕೇಳುತ್ತಂತೆ. ಅದಕ್ಕೆ ಮೊಸಳೆ ಬೇಜಾರಲ್ಲಿ ಇಲ್ಲ ಅಂತ ಹೇಳುತ್ತಂತೆ. ಸರಿ, ಆವಾಗ ಕೋತಿ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ, ತಗೋ ನೇರಳೆ ಹಣ್ಣುಗಳನ್ನ ನಾನು ನಿಂಗೆ ಕೊಡ್ತೀನಿ ಅಂಥೇಳಿ ಆವತ್ತು ಕೂಡ ನೇರಳೆ ಹಣ್ಣುಗಳನ್ನೆಲ್ಲ ಕಿತ್ಕೊಡುತ್ತಂತೆ. ಮೊಸಳೆ ತುಂಬ ಸಂತೋಷದಿಂದ ಅದನ್ನೆಲ್ಲ ತಗೊಂಡು ಮತ್ತೆ ಮನೆಗೆ ಬರುತ್ತಂತೆ. ಆವತ್ತು ಕೂಡ ಎರಡು ಮೊಸಳೆಗಳು ನೇರಳೆ ಹಣ್ಣನ್ನೇ ತಿಂತವಂತೆ.
ಹೀಗೆ ಬಹಳಷ್ಟು ದಿನ ಇದೇ ಥರನೇ ಮುಂದುವರಿಯುತ್ತಂತೆ. ಆ ನೇರಳೆ ಹಣ್ಣುಗಳು ಎಷ್ಟು ರುಚಿಯಾಗಿತ್ತಪ್ಪ ಅಂತಂದರೆ ಒಂದು ದಿನವೂ ಅದನ್ನು ತಿಂದಿರ ಇರೋದಕ್ಕಾಗೋದಿಲ್ಲ, ಅಷ್ಟೊಂದು ರುಚಿಯಾಗಿರುತ್ತಂತೆ. ಹೀಗೆ ಆ ಎರಡು ಮೊಸಳೆಗಳಿಗೂ ಅದನ್ನೇ ತಿಂದು ತಿಂದು ಅಭ್ಯಾಸ ಆಗೋಗುತ್ತಂತೆ. ಹೀಗೆ ಇರಬೇಕಾದ್ರೆ ಮೊಸಳೆ ಮತ್ತು ಕೋತಿ ಎರಡೂ ತುಂಬ ಆತ್ಮೀಯ ಸ್ನೇಹಿತರಾಗ್ಬಿಟ್ಟಿರ್ತಾರಂತೆ. ಪ್ರತಿದಿನ ಅದು ಹಣ್ಣುಗಳನ್ನು ಕಿತ್ಕೊಡೋದು, ಮೊಸಳೆ ತಗೊಂಡು ಬಂದು ಮನೆಯಲ್ಲಿ ತಿನ್ನೋದು, ಇದೇ ನಡೀತಾ ಇರತ್ತಂತೆ. ಒಂದಿನ ಹೀಗೇನೆ ಮೊಸಳೆ ನೇರಳೆ ಹಣ್ಣನ್ನ ತಗೊಂಬಂದು ತನ್ನ ಹೆಂಡ್ತಿಗೆ ಕೊಟ್ಟಾಗ ಆ ಹೆಂಡ್ತಿ ಹೇಳ್ತಾಳಂತೆ, ಅಲ್ಲ, ಈ ನೇರಳೆ ಹಣ್ಣುಗಳೇ ಇಷ್ಟೊಂದು ರುಚಿಯಾಗಿರಬೇಕಾದ್ರೆ ಅದನ್ನೇ ತಿಂದು ಬೆಳೆದಿರೋ ಆ ಕೋತಿ ಹೃದಯ ಇನ್ನೆಷ್ಟು ರುಚಿಯಾಗಿರಬೇಕು, ನನಗೆ ಆ ಕೋತಿ ಹೃದಯ ಬೇಕು, ತೊಗೊಂಬಂದು ಕೊಡಿ ಅಂತ ಕೇಳ್ತಾಳಂತೆ. ಈ ಮೊಸಳೆಗೆ ತುಂಬಾ ಭಯ ಆಗೋಗುತ್ತಂತೆ. ಏನಿದು ಈ ಥರ ಕೇಳ್ತಾ ಇದೆಯಾ, ಅವನು ನನ್ನ ಸ್ನೇಹಿತ, ನಾನು ಹಾಗೆಲ್ಲ ಅವನ ಹೃದಯ ಎಲ್ಲ ಕೇಳೋದಕ್ಕಾಗೋದಿಲ್ಲ ಅಂತ ಹೇಳುತ್ತಂತೆ. ಗಂಡು ಮೊಸಳೆ ಎಷ್ಟು ಹೇಳಿದ್ರೂ ಹೆಂಡತಿ ಹಠ ಮಾಡೋದು ಬಿಡೋದಿಲ್ವಂತೆ. ನೀವೇನು ಹೇಳಿ ಕರ್ಕೊಂಬರ್ತೀರಂತ ನನಗೆ ಗೊತ್ತಿಲ್ಲ, ನಾನು ಆ ಕೋತಿನ ಮಾತ್ರ ತಿನ್ನಲೇಬೇಕು, ಅದರ ಹೃದಯ ನಾನು ತಿನ್ನಬೇಕು ಅಂತ ಕೇಳುತ್ತಂತೆ. ಸರಿ, ಇನ್ನೇನು ಮಾಡೋದು ಅಂತ ಮೊಸಳೆ ಹಾಗೆಯೇ ಬೇಸರದಲ್ಲಿ ನದಿ ದಡಕ್ಕೆ ಹೋಗುತ್ತಂತೆ. ಅದನ್ನು ನೋಡಿದ ತಕ್ಷಣವೇ ಕೋತಿ ಸಂತೋಷದಿಂದ ಸ್ವಾಗತ ಮಾಡುತ್ತಂತೆ. ಓ ಬಾ ಗೆಳೆಯ, ಇವತ್ತು ಬೇಗನೆ ಬಂದ್ಬಿಟ್ಟಿದ್ಯಾ, ಬಾ ನೇರಳೆ ಹಣ್ಣುಗಳನ್ನು ಕಿತ್ಕೊಡ್ತೀನಿ ಅಂತ ಹೇಳುತ್ತಂತೆ. ಆವಾಗ ಮೊಸಳೆ ಹೇಳುತ್ತಂತೆ, ಇಲ್ಲ ಗೆಳೆಯ, ಇವತ್ತು ನನ್ನ ಹೆಂಡತಿ ನಿನ್ನನ್ನು ಮನೆಗೆ ಊಟಕ್ಕೆ ಕರೆದಿದ್ದಾಳೆ, ನೀನು ಬರಲೇಬೇಕು ಅಂತ ಹಠ ಮಾಡ್ತಾ ಇದ್ದಾಳೆ ಅಂತ ಹೇಳುತ್ತಂತೆ. ಆವಾಗ ಕೋತಿ, ಓ ನನ್ನನ್ನು ಆಹ್ವಾನ ಮಾಡಿದ್ದಾರೇನೋ ಅಂತ ಅಂದ್ಕೊಳ್ಳುತ್ತಂತೆ. ಆದರೆ ಅದು ನದಿಯಲ್ಲಿ ನಾನು ನೀರಲ್ಲಿ ಹೇಗೆ ಬರಲಿ ಅಂತ ಕೇಳುತ್ತಂತೆ. ಆವಾಗ ಮೊಸಳೆ ಹೇಳುತ್ತಂತೆ, ನೀನು ನನ್ನ ಬೆನ್ನ ಮೇಲೆ ಕೂತ್ಕೊ, ನಾನೇ ನಿನ್ನನ್ನು ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳುತ್ತಂತೆ. ಆವಾಗ ಕೋತಿ ಅದಕ್ಕೆ ಒಪ್ಕೊಂಡು ಚಂಗಂತ ಮರದಿಂದ ನೆಗೆದು ಮೊಸಳೆ ಬೆನ್ನಿನ ಮೇಲೆ ಕುತ್ಕೊಂಡ್ಬಿಡುತ್ತಂತೆ. ಮೊಸಳೆ ಹಾಗೆ ನದಿಯಲ್ಲಿ ಮುಂದಕ್ಕೆ ಹೋಗ್ತಾ ಇರುತ್ತಂತೆ. ಹೋಗ್ತಾ ಹೋಗ್ತಾ ಮಧ್ಯದಲ್ಲಿ ಮೊಸಳೆಗೆ ನಿಜ ಹೇಳಿಬಿಡ್ಬೇಕು ಅಂತ ಅನಿಸುತ್ತಂತೆ. ಅದು ಕೋತಿಗೆ ಹೇಳುತ್ತಂತೆ, ಗೆಳೆಯ, ನಾನು ನಿನ್ನ ಕರ್ಕೊಂಡು ಹೋಗ್ತಾ ಇರೋದು ನಮ್ಮ ಮನೇಲಿ ಊಟ ಮಾಡೋಕ್ಕಲ್ಲ, ನನ್ನ ಹೆಂಡತಿ ಹೀಗೆ ನಿನ್ನ ಹೃದಯನ ತಿನ್ನಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ, ನಾನು ಎಷ್ಟು ಹೇಳಿದ್ರೂ ಕೇಳಲಿಲ್ಲ, ಹಾಗಾಗಿ ನಿನ್ನ ಸುಳ್ಳು ಹೇಳಿ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಹೇಳ್ಬಿಡುತ್ತಂತೆ. ಕೋತಿಗೊಂದು ಕ್ಷಣ ತುಂಬಾ ಭಯ ಆಗೋಗುತ್ತಂತೆ. ಆದರೂ ಅದು ಧೈರ್ಯ ತಗೊಂಡು ಒಂದು ಉಪಾಯ ಮಾಡುತ್ತಂತೆ. ಅರೆ ಗೆಳೆಯ, ನೀನು ನನಗೆ ಮೊದಲೇ ಹೇಳಬಾರ್ದಾಗಿತ್ತಾ, ನಾನು ನನ್ನ ಹೃದಯನ ಕಿತ್ತು ಮರದಲ್ಲೇ ಇಟ್ಬಿಟ್ಟು ಮರೆತ್ಬಿಟ್ಟು ಬಂದುಬಿಟ್ಟಿದ್ದೀನಿ ಅಂತ ಹೇಳುತ್ತಂತೆ. ಮೊಸಳೆ ಅದು ಮೂರ್ಖ ಮೊಸಳೆ ಆಗಿರುತ್ತಂತೆ. ಅದಕ್ಕೆ ಹೌದಾ ಗೆಳೆಯ, ಹಾಗಾದರೆ ಬಾ ಇವಾಗಲೇ ಮರದಿಂದ ಅದನ್ನು ತೊಗೊಂಬರೋಣ ಅಂತ ಹೇಳುತ್ತಂತೆ. ಹಾಗೆ ಹೇಳಿ ನದಿ ದಡದ ಹತ್ರಕ್ಕೆ ಕರ್ಕೊಂಡು ಹೋಗ್ತಾ ಇರುತ್ತಂತೆ. ಇನ್ನೇನು ನದಿ ದಡ ಹತ್ತಿರ ಬರಬೇಕು ಅಷ್ಟರಲ್ಲಿ ಕೋತಿ ಚಂಗಂತ ನೆಗೆದು ಮರದ ಮೇಲ್ಗಡೆ ಹೋಗ್ಬಿಡುತ್ತಂತೆ.
ಆವಾಗ ಮೊಸಳೆ ಹೇಳುತ್ತಂತೆ, ಬೇಗ ನಿನ್ನ ಹೃದಯ ತಗೊಂಡು ಬಾ ಮತ್ತೆ ಅಂತ ಕರೆಯುತ್ತಂತೆ. ಆವಾಗ ಕೋತಿ ಹೇಳುತ್ತಂತೆ, ಹೋಗು ಮುಟ್ಟಾಳ, ಯಾರಾದರೂ ಹೃದಯನ ತೆಗೆದು ಮರದಲ್ಲಿಟ್ಟು ಮರೆತು ಬರೋಕ್ಕೆ ಸಾಧ್ಯನಾ? ನಿನ್ನಂಥ ದ್ರೋಹಿನ ನಾನು ಸ್ನೇಹ ಮಾಡ್ಕೊಂಡಲ್ಲ, ಅದು ನನ್ನ ತಪ್ಪು ಅಂತ ಹೇಳುತ್ತಂತೆ. ನೀನು ಬೇಡ, ನಿನ್ನ ಸ್ನೇಹನೂ ಬೇಡ ಅಂತ ಹೇಳಿ ಅವತ್ತಿಂದ ಮೊಸಳೆ ಫ್ರೆಂಡ್ಶಿಪ್ನ ಕೋತಿ ಕಟ್ ಮಾಡಿಬಿಡುತ್ತಂತೆ. ಈ ಕತೆ ನೀತಿ ಏನಪ್ಪ ಅಂತಂದರೆ, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಇದರಲ್ಲಿ ಮತ್ತೊಂದು ನೀತಿನೂ ಇದೆ, ಏನು ಗೊತ್ತಾ? ಉಂಡ ಮನೆಗೆ ಎರಡು ಬಗೆಯಬಾರದು ಅಂತ. ಮತ್ತೊಂದು ಕಥೆಯೊಂದಿಗೆ ಮತ್ತೊಂದು ದಿನ ಸಿಗೋಣ.
ಮತ್ತಷ್ಟು ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ Kinnaraloka YouTube channel.